Hi hello welcome back to my YouTube channel. ಹೇಗಿದ್ರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ಏನು ಸಮಾಚಾರ, ಹೇಗಿದ್ರೆ ಎಲ್ಲರೂ? ನೀವು ಚೆನ್ನಾಗಿದ್ದೀರಾ, ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿಲ್ಲಿ ಕೆಲವೊಂದು ನಿಮಗೆ ಸೀರೆಗಳನ್ನು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ನಾನು ತೋರಿಸ್ತಾ ಇದ್ದೀನಿ ಅಂದರೆ, ನೆಕ್ಸ್ಟ್ ನನ್ನ ಲಾಸ್ಟ್ ವಿಡಿಯೋದಲ್ಲೆಲ್ಲ ಹೇಳಿದ್ದೆ ನಿಮಗೆ, ನಮ್ಮ ಮನೇಲಿ ಇನ್ನು ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ಸ್ ಎಲ್ಲ ಬರುತ್ತೆ ಅಂತೇಳಿ. ಸೊ ಹಂಗಾಗಿ ನಾನು ಫಂಕ್ಷನ್ಗೆಲ್ಲ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಿಸ್ಬೇಕು, ಸ್ವಲ್ಪ ಆರಿ ವರ್ಕ್ಸ್ ಆ ಥರ ಮಾಡಿಸ್ಬೇಕು, ಇನ್ನೊಂದು ಸಾರಿ ಕುಚ್ಚು ಎಲ್ಲ ಕಟ್ಟಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನೆಲ್ಲ ಆ ಥರ ಮಾಡಲ್ಲ, ಬಟ್ ಬೇರೆಯವ್ರ ಹತ್ರ ಮಾಡಿಸ್ತೀನಿ. ಪೈಸಾ ಕೊಡ್ಬೇಕು, ಪೈಸಾ ಅದಕ್ಕೆ ಪೈಸಾ ಕೊಡ್ಬೇಕು, ಎಲ್ಲದಕ್ಕೂ ದುಡ್ಡಲ್ವ ಈಗ, ಯಾವುದಕ್ಕಿರಲ್ಲ ಹೇಳಿ. ಸೊ ಹಂಗಾಗಿ ನೆಕ್ಸ್ಟು ಫಂಕ್ಷನ್ಸ್ ಎಲ್ಲ ಇದ್ದಾವೆ. ಜಾನ್ವರಿ ಜಾನ್ವರಿಲಿ ಇಲ್ಲ, ಬಟ್ ಫೆಬ್ರವರಿಲಿ ಫಂಕ್ಷನ್ಸ್ ಇದ್ದಾವೆ. ನನ್ನ ಇನ್ನೇನು ಅಂತಾರೆ, ನಮ್ಮ ಲಾಸ್ಟ್ ಏನೋ ಎಂಗೇಜ್ಮೆಂಟ್ ಆಯ್ತಲ್ಲ, ನಮ್ಮ ಶರಣ್ ಬ್ರೋ ಮತ್ತೆ ನಮ್ಮ ಹೆಣ್ಮಗಳು ಶೋಭಾ, ನಮ್ಮ ಅತ್ತೆ ಮಗಳು ಏನಿದಾರಲ್ವ, ಅಂದ್ರೆ ನಮ್ಮ ಮನೆಯವರ ತಂಗಿ, ಚಿಕ್ಕಪ್ಪನ ಮಗಳು, ನಮ್ಮ ಮನೆಯವ್ರ ತಂಗಿನೇ. ಇಷ್ಟು ಜನದ ನಮ್ಮ ನಾಲ್ಕು ಜನದ ನಡುವೆ ಅವಳೊಬ್ಳೇ ಇರೋದು ನಮಗೆ. ಸೊ ಅವಳ ಮದ್ವೆ ಈಗ, ನಾ ನಮ್ಮ ಮದ್ವೆಯಲ್ಲಿ ಅವಳು ಇನ್ನೂ ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ಲು ಅವಳು. ಸೊ ಈಗ ಬೆಳೆದು ದೊಡ್ಡವರಾಗ್ಬಿಟ್ಟಿದ್ದಾರೆ ಎಲ್ರು. ನೆನ್ಸ್ಕೊಂಡ್ರೆ ಒಂಥರ ಬೇಜಾರು ಅನ್ಸುತ್ತೆ, ಎಷ್ಟು ಬೇಗ ಬೇಗ ದೊಡ್ಡವರಾಗ್ಬಿಡ್ತಾರೆ ಅಲ್ವಾ ಮಕ್ಕಳು. ನಿಜ ಫ್ರೆಂಡ್ಸ್ ಹೇಳ್ಬೇಕಂದ್ರೆ ಅವಳು ಇನ್ನೂ ಫಸ್ಟ್ ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ಲು ಅವಳು, ಚಿಕ್ಕವಳು ಇನ್ನು. ಬಾಬ್ ಕಟ್ ಎಲ್ಲ ಮಾಡಿಸಿ ಮತ್ತೆ ಲೆಹಂಗಾ ಚಿಕ್ಕದು ಮಿಡಿ ಬರುತ್ತಲ್ಲ ಆ ಥರ ಎಲ್ಲ ಹಾಕೋತಾ ಇದ್ಲು ಅವಾಗ. ಆವಾಗಿನ ಲೈಫೇ ಒಂಥರ ಆಯ್ತು ಬಿಡಿ. ಈಗ ನಮ್ಮ ಮದ್ವೆ ಆಗಿ ಈಗಾಗಲೇ ಹದಿನೆಂಟು ಹದಿನೇಳು ವರ್ಷ ಆಯ್ತು. ಅವಾಗಿಂದೇ ಒಂಥರ, ಇವಾಗಿಂದೇ ಒಂಥರ. ಯಪ್ಪ ನೆನ್ಸ್ಕೊಂಡ್ರೆ ಒಂಥರ ಅನ್ಸುತ್ತೆ, ಎಷ್ಟು ದಿನಗಳೆಲ್ಲ ಎಷ್ಟು ಬೇಗ ಬೇಗ ಕಳೆದ್ಬಿಟ್ವು ಅಂತೇಳಿ. ಒಂಥರ ಖುಷಿ ಆಗತ್ತೆ, ಒಂಥರ ಬೇಜಾರಾಗತ್ತೆ. ಅವಾಗ ನಾವೆಲ್ಲ ಅಂದರೆ ಇನ್ನೂ ಚಿಕ್ಕವರು, ನಮ್ಗಷ್ಟು ಬುದ್ಧಿ ಇರಲಿಲ್ಲ, ಏನೇನು ಮಾಡಬೇಕು, ಏನೇನೆಲ್ಲ ಮಾಡ್ಕೋಬೇಕು ನಮ್ಮ ಸ್ವಂತಕ್ಕೆ ಅಂತೇಳಿ. ಈಗ ಒಂದು ಲೆವೆಲಿಗೆ ಬಂದು ನಿಂತಿದ್ದೀವಿ. ನಮ್ಮ ಮನೆಯವರು ನಾಲ್ಕು ಜನ ನಾಲ್ಕು ಮನೆ ಕಟ್ಸ್ಕೊಂಡ್ರು. ಒಂಥರ ಖುಷಿ ಫ್ರೆಂಡ್ಸ್, ನಮ್ಮ ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ.
ಕೆಲವೊಂದು ಜವಾಬ್ದಾರಿಗಳೆಲ್ಲ ನಮ್ಮ ಮೇಲೆ ಇದೆ. ಏನೇನ್ ನಿಜ ಹೇಳ್ಬೇಕಂದ್ರೆ ನಮ್ಮ ಲೈಫಲ್ಲಿ ಈ ಹದಿನೆಂಟು ವರ್ಷದ ಲೈಫಲ್ಲಿ ಏನೇನೆಲ್ಲ ಆಗೋಯ್ತು. ಅಪ್ಪ ಅಮ್ಮ ತೀರ್ಕೊಂಡ್ರು, ಅಪ್ಪ ತೀರ್ಕೊಂಡ್ರು, ಅಜ್ಜಿ ತಾತ ಎಲ್ರೂ ತೀರ್ಕೊಂಡ್ರು, ನಮ್ಮರಂತ ಇರ್ತಕ್ಕಂಥವ್ರು ಎಲ್ರೂ ದೂರ ಆದ್ರು. ಅವೆಲ್ಲ ನೆನ್ಸ್ಕೊಂಡ್ರೆ ಈಗ ಒಂಥರ ಬೇಜಾರು ಅನ್ಸುತ್ತೆ. ಇರ್ಲಿ, ಅಷ್ಟೇ ಅಷ್ಟೆಲ್ಲ ಅವನ್ನೆಲ್ಲ ಮರ್ತು ಬಿಡ್ಬೇಕು. ಏನೋ ಹೇಳ್ಬೇಕು ಅನ್ನಿಸ್ತು, ಹೇಳ್ದೆ. ನೆಕ್ಸ್ಟು ಇರ್ಲಿ ಇವೆಲ್ಲ, ಮತ್ತೆ ಇನ್ನೊಂದ್ಸಲ ನಾನು ನಿಮಗೆ ಎಲ್ಲಾನು ಬಿಡಿಸಿ ಹೇಳ್ತೀನಿ. ನೆಕ್ಸ್ಟ್ ನಮ್ದು ನಮ್ಮ ಬಿಸ್ನೆಸ್ ನೋಡ್ಕೊಳ್ಳೋಣ ಮೊದಲು. ನಮ್ಮ ಲೈಫ್ ನಮ್ಮ ಲೈಫು ನಮ್ಮ ಬಿಸ್ನೆಸ್ಸು ಸ್ವಲ್ಪ ಸಾಲ ಮಾಡಿದ್ದೀವಿ ಇದಕ್ಕೋಸ್ಕರ ಎಲ್ಲ, ಮನೆಗೋಸ್ಕರ, ಅದನ್ನೊಂದು ಸ್ವಲ್ಪ ತೀರ್ಸ್ಕೊಳ್ಳೋಣ. ನಾನು ಲಾಸ್ಟ್ ಟೈಮು ಹೇಳಿದ್ದೆ ಅಲ್ವಾ, ನಾವು ಚೆನ್ನಾಗಿದ್ರೆ ಏನು ದೊಡ್ಡದಲ್ಲ ಸಾಲ ತೀರ್ಸ್ಕೊಳ್ಳೋದು ಅಂತೇಳಿ. ತೀರ್ಸ್ಕೊಳ್ಳೋಣ ಫ್ರೆಂಡ್ಸ್, ದೇವ್ರು ನಮಗೆ ಒಳ್ಳೆ ಕಣ್ಣಿಂದ ಆರೋಗ್ಯ ಒಂದು ಕೊಡಲಿ ನಮಗೆ. ಈ ವರ್ಷ ಎಲ್ಲ ಮುಂದಿನ ವರ್ಷಕ್ಕಾದ್ರೂ ತೀರ್ಸ್ಕೊಳ್ಳೋಣ. ಚೆನ್ನಾಗಿ ದುಡಿಬೇಕು ನಾವಷ್ಟೇ. ನಾನು ನನ್ನ ಬಿಸ್ನೆಸ್ ಚೆನ್ನಾಗಾಗಬೇಕು ಒಂದು ಸ್ವಲ್ಪ. ನನ್ನ ಬಿಸ್ನೆಸ್ ಚೆನ್ನಾಗಾದ್ರೆ ನಾನು ಒಂದು ಸ್ವಲ್ಪ ನಮ್ಮ ಮನೆಯವ್ರದ್ದು ಸಾಲ ಆಗಲಿ ನಮ್ದಾಗಲಿ, ನಮ್ಮ ಮನೆಯವ್ರದಂದ್ರೆ ನಂದೇ ಅದು, ಅದನ್ನೆಲ್ಲ ಮುಟ್ಟಿಸ್ಕೊಂಡು ತೀರ್ಸ್ಕೊಂಡು ಚೆನ್ನಾಗಿರೋಣ. ಆಗಲೇ ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ, ಮಗಳು ಇನ್ನೂ ಚಿಕ್ಕವಳಿರ್ಬೋದು, ಬಟ್ ಮಗ ಅಂತೂ ಈಗಾಗಲೇ seventh, next eighth ninth tenth, ಇನ್ನೊಂದು ಮೂರು ವರ್ಷ ಆದರೆ ಎಸ್ ಎಲ್ ಸಿ ಆಗ್ಬಿಡ್ತಾನೆ ಅವನು. ಮತ್ತೆ ಅವನ ಫ್ಯೂಚರ್ ನೋಡಬೇಕು. ಕಾಲೇಜ್ ಅಂತೇಳಿ ಈಗಿನ ಎಜುಕೇಷನ್ ಬಗ್ಗೆ ನಿಮಗೆ ಗೊತ್ತಿರೋದಿದೆ. ಕಾಲೇಜ್ಗೆ ಅಂತ ಹೋದರೆ ಎಷ್ಟೆಲ್ಲ ದುಡ್ಡು ಕಟ್ಟಬೇಕು, ತುಂಬಾನೇ ಕಟ್ಟಬೇಕು ಫ್ರೆಂಡ್ಸ್. ನಾನು ನಮಗಂತೂ ಒಂದೊಂದು ವರ್ಷ ಒಂದೊಂದು ವರ್ಷ ಮುಂದೆ ಹೋಗ್ತಾ ಇದ್ರೆ ಒಂಥರ ಅನ್ಸುತ್ತೆ, ಮಕ್ಕಳು ಎಷ್ಟು ಬೇಗ ದೊಡ್ಡವರಾಗ್ಬಿಟ್ರು, ಒಂದು ಚಿಕ್ಕವನಿದ್ದ ಇನ್ನು. ಲಾಸ್ಟ್ ಬರ್ತಡೇ ಏನು ಮಾಡಿದ್ವಲ್ಲ ಒಂದು, ಆವಾಗೇ ಅನಿಸ್ತು ನನಗೆ, ಎಷ್ಟು ಹದಿಮೂರು ವರ್ಷ ಕಂಪ್ಲೀಟ್ ಆಗ್ಬಿಡುತ್ತೆ ಈಗಾಗಲೇ ಹದಿನಾಲ್ಕು, ಹಿಂಗೆಲ್ಲ ಮಕ್ಕಳು ಬೇಗ ಬೇಗ ದೊಡ್ಡವರಾಗ್ಬಿಡ್ತಾರೆ ಅಂತ ಏನೇನೋ ಯೋಚನೆ ಮಾಡಿದ್ವಿ ನಾನು ನನ್ನ ತಮ್ಮ. ಆದರೆ ಇನ್ನು ನಮ್ಮ ನಮ್ಮಲ್ಲಿ ಕಹಿ ಘಟನೆಗಳು ತುಂಬಾನೇ ನಡೆದಿದ್ದಾವೆ. ನಮ್ಮ ಮಗ ಆಗಿರ್ಬೋದು, ಮಗ ದೊಡ್ಡ ಮಗ ಆಗಿರ್ಬೋದು ಇದ್ದಾವೆ. ಅವನ್ನೆಲ್ಲ ನೆನ್ಸ್ಕೊಂತ ಇದ್ರೆ ಒಂಥರ ಬೇಜಾರು. ಈಗ ಅದೇ ಹೇಳಿದ್ನಲ್ಲ, ಇವಾಗೆಲ್ಲ ಅದನ್ನೆಲ್ಲ ನನ್ಗೆ ಹೇಳಕ್ ಇಷ್ಟ ಇಲ್ಲ. ಯಾವಾಗಾದ್ರೂ ಟೈಮ್ ಬಂದಾಗ ನಾನೇ ನಿಮ್ಗೆ ಹೇಳ್ತೀನಿ. ಬಟ್ ಆದ್ರೂ ಒಂಥರ ಬೇಜಾರು ಅವ್ರನ್ನೆಲ್ಲ ನೆನ್ಸ್ಕೊಂಡ್ರೆ ನಮ್ಗೆ. ಇರ್ಬೇಕಿತ್ತು ನಾವು ಎಲ್ಲ ತಂದೆ ತಾಯಿನೆಲ್ಲ ಕಳ್ಕೊಂಡು. ಏನ ನಮ್ಗೆ ತಂದೆ ತಾಯಿ ಅಂತ ಇದ್ದಿದ್ರೆ ನಮಗೂ ಒಂಚೂರು ಹೇಳೋರು, ಕಷ್ಟ ಸುಖ ಅಂತ ಹೇಳ್ಕೊಳಕ್ ಯಾರಾದ್ರೂ ಇದ್ದಿದ್ರೆ ಚೆನ್ನಾಗಿತ್ತು. ಯಾಕೋ ಗೊತ್ತಿಲ್ಲ, ದೇವ್ರಿಗೆ ನಮ್ಮ ಮೇಲೆ ಕೋಪ ಸಿಟ್ಟು ಅಸಹ್ಯ ಅನ್ಸುತ್ತೆ. ಅದಕ್ಕೆ ಸೊ ಅವ್ರನ್ನ ಬೇಗ ಬೇಗನೆ ಕರ್ಕೊಂಡ್ಬಿಟ್ಟ.
ನಾವೆಲ್ಲ ನಮ್ಮಿಬ್ರು ತಮ್ಮಂದ್ರು ನಾನು ತುಂಬಾನೇ ಕಷ್ಟಪಟ್ಟಿದ್ದೀವಿ ಫ್ರೆಂಡ್ಸ್. ಹೇಳ್ಬೇಕಂದ್ರೆ ಯಾರು ಇಲ್ಲ ನಮ್ಮನ್ನ, ತಂದೆ ತಾಯಿ ಇಲ್ಲ ಅಂದ್ರೆ ಹೆಂಗ್ ನೋಡ್ತಾರೆ ಅಂದ್ರೆ, ಏ ಅವ್ರಿಗೇನ್ ಬಿಡು, ಅವ್ರಿಗೇನ್ ಮಾಡಿದ್ರು ಸುಮ್ನೆ ಇರ್ತಾರೆ, ಏನಂದ್ರು ಸುಮ್ನೆ ಇರ್ತಾರೆ, ಅವ್ರದ್ದೇನ್ ಲೆಕ್ಕ ಅನ್ನೋ ತರಾನೇ ಆಗ್ಬಿಟ್ರು ನೋಡಿ ನಮ್ಗಾದ್ರೆ. ಸಾರಿ, ಹಂಗ್ ನಿಜ ತುಂಬಾ ತುಂಬಾ ರೂಢಾಗಿ ನಡ್ಕೊಂಡಿದ್ದಾರೆ ನಮ್ಮ ಹತ್ರ ಎಲ್ಲ ಅವರು ಕೆಲವೊಬ್ರು. ಮತ್ತೆ ತವ್ರ ಮನೆ ಮತ್ತೆ ಅಪ್ಪ ಅಮ್ಮ ಅಂತ ಇದ್ರೆ ಅದ್ರ ಅದ್ರ ಬೆಲೆನೇ ಬೇರೆ. ಇನ್ನು ಇರ್ಬೇಕಿತ್ತು ನಮ್ಮ ಅಪ್ಪಾಜಿ, ನಮ್ಮ ಚಿಕ್ಕಪ್ಪ ತುಂಬಾನೇ, ನಮ್ಮ ಚಿಕ್ಕಪ್ಪರಾದ್ರೂ ತುಂಬಾನೇ ಪ್ರೀತಿ ಮಾಡೋರು ನಮ್ಗೆ. ಅವರೆಲ್ಲ ಹೋದ್ಮೇಲೆ ನಾವ್ ಎಷ್ಟು ಈಗ ನಾವೆಲ್ಲ ಇಷ್ಟೆಲ್ಲ ಮನೆ ಕಟ್ಸ್ಕೊಂಡಿದೀವಲ್ಲ, ಅವ್ರು ಇದ್ದಿದ್ರೆ ಎಷ್ಟು ಖುಷಿ ಪಡೋರಲ್ವಾ. ಹೌದು, ನಮ್ಮ ನಮ್ಮ ಮಗಳು ಅಳಿಯನು ಚೆನ್ನಾಗಿದ್ದಾರೆ, ಚೆನ್ನಾಗ್ ಮಾಡ್ಕೊಂತ ಇದಾರೆ, ಅವಳ ಪಡೆಗಳು ದುಡಿತಿದ್ದಾಳೆ, ತುಂಬಾನೇ ಖುಷಿ ಪಡೋರು ಅವ್ರಾದ್ರೆ. ಯಾಕಂದ್ರೆ ನಮ್ಮ ಅಜ್ಜಿ ಆಗ್ಲಿರೋ ಅಜ್ಜಿ ಆಗಿರ್ಬೋದು, ಅಪ್ಪ ಆಗಿರ್ಬೋದು, ತಾತ, ನಮ್ ಚಿಕ್ಕಪ್ಪ. ನನ್ಗೆ ನಮ್ಮ ಅಪ್ಪಾಜಿಗಿಂತ ನಮ್ ಚಿಕ್ಕಪ್ಪ ಅಂದ್ರೆ ತುಂಬಾ ಜಾಸ್ತಿ ನನ್ಗೆ. ಅವರು ಇರ್ಬೇಕಿತ್ತು. ಎಲ್ರೂ ಬಹಳ ಬೇಗ ನಮ್ಮಿಂದ ದೂರ ಆದ್ರು. ಇವನ್ನೆಲ್ಲ ನೆನ್ಸ್ಕೊಂಡ್ಬಿಟ್ರೆ ನಮ್ದು ಒಂದ್ ಲೈಫ್ ಅನ್ಸುತ್ತೆ. ಯಾಕೆ ಗೊತ್ತಾ, ಯಾರು ಇಲ್ವಲ್ಲ, ಅಟ್ಲೀಸ್ಟ್ ಕಷ್ಟ ಸುಖ ಹೇಳ್ಕೊಳಕಾದ್ರೂ ಯಾರಾದ್ರೂ ಇರ್ಬೇಕಿತ್ತಲ್ವಾ ನಮ್ಗೆ ಅನ್ಸುತ್ತೆ. ನನ್ನ ಇಷ್ಟೆಲ್ಲ ಟೈಮಲ್ಲಿ ನನ್ನ ಕೈ ಹಿಡ್ದಿದ್ದು ಅಂದ್ರೆ ನನ್ನ ತಮ್ಮ ಮತ್ತೆ ನಮ್ಮ ಮನೆಯವರು. ಅವ್ರು ತುಂಬಾನೇ ನೋಡಿದ್ದಾರೆ, ಸುಮ್ನೆ ಅನ್ಬಾರ್ದು. ನಮ್ಮ ಈಗ ನಮ್ಮ ಹರೀಶ್ ಏನಿದಾನಲ್ವಾ, ಅವನಂತೂ ನನ್ಗೆ ಏನಂತ ಒಂಥರ ತಂದೆ ತಾಯಿ ಅಂದ್ರೆ ಅವನೇ ಅನ್ನಂಗ್ ಆಗ್ಬಿಟ್ಟಿದ್ದ. ಈಗ್ಲೂ ಹಂಗೆ, ಯಾಕಂದ್ರೆ ನಾವ್ ಕೆಲವೊಂದ್ ಟೈಮೆಲ್ಲ ಜಗಳ ಆಡ್ತೀವಿ ಅಷ್ಟೇ, ಜಗಳ ಆಡ್ತೀವಿ ಅಂತೇಳಿ ಅವನ್ನ ಬಿಟ್ಕೊಡಕ್ ಆಗಲ್ಲ. ತುಂಬಾನೇ ಹೆಲ್ಪ್ ಮಾಡಿದ್ದಾನೆ ಅವ್ನು ನಂಗೆ. ನಮ್ಮ ಮನೆಯವರಾದ್ರೂ ನಂಗೆ ಸಪೋರ್ಟಿವ್ ಆಗಿದ್ದಾರೆ. ಇಲ್ಲಾಂದ್ರೆ ನಾನು ಇಷ್ಟೆಲ್ಲ ಮೇಲ್ ಬರಕ್ ಸಾಧ್ಯನೇ ಇರ್ತಿರ್ಲಿಲ್ಲ. ಇಷ್ಟೆಲ್ಲ ನಾನು ಬ್ಯೂಟಿಷಿಯನ್ ಕೋರ್ಸ್ ಕಲಿಯಕ್ಕಾದ್ರೂ ಒಂದು ತುಂಬಾ ಹೋಗಿದ್ದೀನಿ ನಾನೆಲ್ಲ. ಹ್ಮ್ ನಾನು ಒಬ್ಬಳೆ ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಒಬ್ಬೊಬ್ಳೆ ನಾನು ಎಲ್ಲೆಲ್ಲ ಹೋಗಿ ಏನೇನೋ ಮಾಡಿ ಕಲ್ತು ಬಂದಿದ್ದೀನಿ ಅಂದ್ರೆ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ. ಅದಕ್ಕೋಸ್ಕರ ನಾನು ಈ ಫೀಲ್ಡಿಗೆ ಬರ್ಬೇಕಂತೇಳಿ ಹಂಗೆ ಹಂಗೆ ಸಪೋರ್ಟ್ ಮಾಡಿದ್ದಾರೆ ಕೂಡ ಇವರು ನನ್ಗೆ.
ಇನ್ನು ಇರ್ಲಿ, ತುಂಬಾನೇ ಜಾಸ್ತಿ ಆಯ್ತು ಮತ್ತೆ ಹೇಳಿದ್ರೆ. ಸೊ ಹಂಗಾಗಿ ಇಲ್ಲಿಗೆ ಸ್ಟಾಪ್ ಮಾಡೋಣ, ನಂಗೆ ಇನ್ನೂ ಜಾಸ್ತಿ ಹೇಳಕ್ ಇಷ್ಟ ಇಲ್ಲ. ನೆಕ್ಸ್ಟ್ ನಾನು ನಿಮ್ಗೆ ಇದನ್ನ ಹೇಳ್ತೀನಿ, ನಮ್ಮ ಫ್ಯಾಮಿಲಿ ಬಗ್ಗೆ ಅಥವಾ ನಮ್ಮ ತಂದೆ ತಾಯಿ, ನಮ್ಮ ಬ್ರದರ್ಸ್ ಆಗಿರ್ಬೋದು, ನನ್ನ ಹಿಂದೆ ಕಹಿ ನೆನಪುಗಳೆಲ್ಲ ನಿಮ್ಮ ಹತ್ರ ಹಂಚ್ಕೋತೀನಿ. ಇಲ್ಲಿ ಸದ್ಯಕ್ಕೆ ಸಾಕು ಇಷ್ಟೇ. ಈಗ ಮ್ಯಾಟ್ರಿಗ್ ಬರೋಣ ಬನ್ನಿ. ನೆಕ್ಸ್ಟ್ ನಮ್ಮ ಶರಣ್ ಬ್ರೋದು ಮದ್ವೆ ಇದೆ. ಲಾಸ್ಟ್ ನಮ್ಮ ಇನ್ನೊಬ್ರು ಶರಣ್, ನಮ್ಮ ಅತ್ತೆ ಮಗ ಇನ್ನೊಬ್ರು ಇದಾರೆ, ನಮ್ಮ ಚಿಕ್ಕ ಮೈದ್ನ, ಕೊಪ್ಪಳದಲ್ಲಿದ್ದಾರೆ ಅವರು. ಅವ್ರದ್ದು ಫೆಬ್ರವರಿ ಮೂರಕ್ಕೆ ಇರ್ಬೇಕು ಮದ್ವೆ, ಫೆಬ್ರವರಿ ಮೂರಕ್ಕೆ ಅಥವಾ ಆರಕ್ಕೆ ಇರ್ಬೇಕು. ಹ್ಮ್ ಮೂರನೇ ತಾರೀಕಿನ, ಹೌದು, ಮೂರನೇ ತಾರೀಕು ಮದ್ವೆ ಇದೆ. ಒಂದೇ ತಿಂಗಳಲ್ಲಿ ಇಬ್ರು ಮದ್ವೆ ಇದೆ ನೋಡಿ ಫ್ರೆಂಡ್ಸ್. ಯೋಚನೆ ಮಾಡಿ, ಹೆಂಗೆ ಹೆಂಗ್ ಸಾಧ್ಯ ಇಬ್ರು ಮದ್ವೆಗೆ ಮಕ್ಳಿಗೆ ರಜೆ ಕೊಡ್ತಾರಾ? ಇಲ್ಲ, ನಾವೇನೋ ಮನೇಲಿ ತಿರ್ಗಾಡ್ಬೋದು, ಬಟ್ ಮಕ್ಳು, ನಮ್ ಪುಟ್ಟಗೆ ಸಿ ಬಿ ಎಸ್ ಸಿ ಅವ್ನು ನಮ್ ಪುಟ್ಟ, ಸೊ ಹಂಗಾಗಿ ಅವ್ನಿಗೆ ರಜೆ ಇಲ್ಲ, ಎಕ್ಸಾಮ್ಸ್ ಬೇರೆ ನಡೀತಾ ಇರುತ್ತೆ ಅವಾಗ. ಸೊ ಹಂಗಾಗಿ ಅವಂದು ಅಷ್ಟಕ್ಕಷ್ಟೇ. ಇವರು ಮಿಕ್ದವರೆಲ್ಲ ಟೀಚರ್ಸೇ, ಅವ್ರಿಗೂ ರಜೆ ಕೊಡೋದಿಲ್ಲ ವಾರಗಟ್ಲೆ. ಯಾರು ಕೊಡ್ತಾರೆ ಫ್ರೆಂಡ್ಸ್, ನೀವು ಒಳ್ಳೆ ಕೊಡೋದೇ ಇಲ್ಲ. ಅವರು ತುಂಬಾ ಪೆಚಾಡ್ತಾ ಇದಾರೆ ಈಗ, ಒಂದೇ ತಿಂಗಳಲ್ಲಿ ಎರಡೆರಡು ಮದುವೆ ಆಗ್ಬಿಡ್ತು, ಹೆಂಗೆ ನಾವ್ ಹೆಂಗೆ ಎಂಜಾಯ್ ಮಾಡೋದು, ಹೆಂಗ್ ಹೋಗೋದು, ಯಾವಾಗ ಬರೋದು, ಯಾವಾಗ ಹೋಗೋದು ಅಂತ ಯೋಚನೆ ಮಾಡ್ತಾ ಇದಾರೆ. ಇಲ್ಲಿದೇನೋ ಏನೋ ಮ್ಯಾನೇಜ್ ಮಾಡ್ಬೋದು, ಸಂಡೇ ಸ್ಯಾಟ ಅಲ್ಲಿ ಕೊಪ್ಪಳದಲ್ಲಿ ಕೂಡ ಸಂಡೇ ಸ್ಯಾಟರ್ಡೇನೆ ಇದೆ ಮದ್ವೆ. ಸೊ ಎರಡೇ ದಿನ ಹೋಗಿ ಬರೋದು. ಅವ್ನ್ ನಮ್ಗೆ ತುಂಬಾ ಕ್ಲೋಸ್, ನಮ್ಮ ಮೈದ್ನ, ಚಿಕ್ಕ ಮೈದ್ನ, ಸಖತ್ ಗೋಳೈಕಂತಾನೆ ಅವನಾದ್ರೆ. ಸೊ ಹಂಗಾಗಿ ಅವ್ನ ಮದ್ವೆಗೆ ನಾವು ಆಕ್ಚುಲಿ ಒಂದ್ ವಾರ ಮುಂಚೆ ಪ್ಲಾನ್ ಮಾಡೋಣ ಅಂತ ಅನ್ಕೊಂಡಿದ್ವಿ, ಹಾಲಿಡೇಸ್ ಎಲ್ಲ ಆಗಿದ್ರೆ. ಈಗೆಲ್ಲ ಹಂಗೆಲ್ಲ ಮಾಡಕ್ ಆಗಲ್ಲ, ಹ್ಮ್ ಮಕ್ಳ ಎಕ್ಸಾಮ್ಸ್ ಎಲ್ಲ ನಡೀತಾ ಇದೆ, ಸ್ಕೂಲ್ ರಜೆ ಕೊಡಲ್ಲ, ನೆಕ್ಸ್ಟ್ ಮಾಡಕ್ಕಾಗಲ್ಲ, ಸ್ಕೂಲ್ ಹೋಗ್ಲೇಬೇಕು. ನೋಡ್ತೀರಾ ಈಗ ಇತ್ತೀಚೆಗೆ ನಮ್ಮ ಮಗ ಕೂಡ ಎಲ್ಗೂ ಬರ್ತಾ ಇಲ್ಲ. ಹ್ಮ್ ಅಂದ್ರೆ ಎಲ್ಗೆ ನಾವು ಹೊರಗಡೆ ಹೋಗ್ತೀವಿ, ಊರ್ಗ್ ಹೋಗ್ತೀವಿ ಅಂದ್ರೆ ಬರೋದೇ ಇಲ್ಲ ಫ್ರೆಂಡ್ಸ್ ಅವನಾದ್ರೆ. ಏ ಇಲ್ಲ ನೀವ್ ಹೋಗ್ ಬನ್ನಿ, ನಾನ್ ಬರೋದಿಲ್ಲ ಅಂತಾನೆ. ಸೊ ಹಂಗಾಗಿ ಅವನ್ನ ಕರೆಯೋದೇ ಇಲ್ಲ ನಾವು. ಸ್ಕೂಲಲ್ಲಾದ್ರೂ ಸರ್ಸ್ ಬೈತಾರೆ, ಖುಷಿಗೆ ಬೈತಾ ಇದಾರೆ, ಏ ನೀವ್ ಹಿಂಗೆಲ್ಲ ಬಿಡಿಸ್ಬಾರ್ದು ಮ್ಯಾಮ್, ಬಿಡ್ಸಿದ್ರೆ ಹೆಂಗೆ ಮಕ್ಳು ಸ್ಕೂಲ್ ಎಲ್ಲ ಕ್ಲಾಸಸ್ ಎಲ್ಲ ಮತ್ತೆ ಹಿಂದೆ ಉಳ್ಕೊಂಡ್ಬಿಡ್ತಾರೆ ಅವರೆಲ್ಲ ಅಂತ ಮ್ಯಾಮ್ ಬೈತಾ ಇದಾರೆ. ವಿಜಯ್ ಮ್ಯಾಮ್, ಸಮೀರಾ ಮ್ಯಾಮ್ ಅವರು ಕರ್ಕೊಂಡ್ ಹೋಗ್ತೀರಾ, ಆಮೇಲೆ ರಜಾ ಆಯ್ತು ಅಂತ ಹೇಳ್ತೀರಾ ಬಂದು ಅಂತ ಮೊನ್ನೆ ನಮ್ ತಮ್ಮಗೂ ಬೈದ್ ಕಳ್ಸಿದಾರೆ, ನನ್ಗೂ ಬೈದ್ ಕಳ್ಸಿದಾರೆ. ಮತ್ತೆ ಅವರು ಹೇಳೋದ್ ನಿಜ ಅಲ್ವಾ, ನಾವ್ ಹೋಗ್ತೀವಿ ಅಂದ್ಬಿಟ್ಟು ನಾವ್ ಪದೇ ಪದೇ ಕರ್ಕೊಂಡ್ ಹೋದ್ರೆ ಸರಿ ಅಲ್ಲ. ನಿಮ್ಗೂ ಗೊತ್ತಿರೋ ವಿಷಯ, ನಮ್ಗೆ ಇಲ್ಲಿ ಯಾರು ಇಲ್ಲ, ಉಳಿಸ್ಬಿಟ್ಟು ಹೋದ್ರೆ ಅವಳು ಸುಮ್ನೆ ಇರೋದಿಲ್ಲ, ಅವಳು ಅಳ್ತಾಳೆ, ಒಬ್ಬೊಬ್ಳೆ ಇರೋದು ಇಲ್ಲ. ಸೊ ಹಂಗಾಗಿ ಇನ್ನೊಂದ್ಸಲ ನಾವೇನಾದ್ರು ನೆಕ್ಸ್ಟ್ ಊರ್ಗ್ ಹೊರಡೋದಾದ್ರೆ ಆ ಅವಳ ಬಿಟ್ಟೋಗೋ ಪರಿಸ್ಥಿತಿ ಬಂತು ಅಂದ್ರೆ ಅಮ್ಮನ್ ಕರ್ಸ್ಕೊತೀನಿ ನೆಕ್ಸ್ಟ್. ಅದೇ ಹೇಳ್ ಬಂದಿದ್ದೀನಿ ಮ್ಯಾಮ್ ಅವ್ರಿಗೆ ಕೂಡ, ಅಮ್ಮನ್ ಕರ್ಸ್ಕೊಂಡು ಇಲ್ಲೇ ಇಲ್ಲೇ ಇರು, ನಾವು ಹೋಗ್ ಬರೋವಾಗ ಅಂತ ಹೇಳ್ಬೇಕು ಅನ್ಕೊಂಡಿದೀನಿ. ಬಟ್ ಅವ್ರಿಗೂ ಕೆಲ್ಸ, ನೋಡೋಣ ಆಯ್ತು, ಮುಂದೆ ಏನೇನೆಲ್ಲ ಆಗುತ್ತೆ ನೋಡೋಣ. ಈಗ ಕೆಲವೊಂದ್ ಸೀರೆಗಳೆಲ್ಲ ನಾನು ಸ್ಟಿಚ್ ಮಾಡಿಸ್ಬೇಕಲ್ವಾ, ಸೊ ಹಂಗಾಗಿ ತೋರಿಸ್ತಾ ಇದ್ದೀನಿ ನಿಮ್ಗೆ.
ಇದು ನೋಡ್ಬೋದು ನೀವು, ಇದು ಬಂದ್ಬಿಟ್ಟು ನಮ್ಮ ಹನ್ಮೇಶ್ ಬ್ರೋ ಏನ್ ಮದ್ವೆ ಆದ್ರಲ್ಲ ಮೊನ್ನೆ, ಅದು ಅವ್ರು ಕೊಟ್ಟಿರೋದು ಸೀರೆ ಇದು. ಎಲ್ರಿಗೂ ವೈಟ್ ವೈಟ್ ಅಂಡ್ ವೈಟ್ ಲುಂಗಿ ಮತ್ತೆ ಶರ್ಟ್ ಕೊಡ್ತಿದ್ದಾನೆ. ಸಖತ್ತಾಗಿದ್ರು, ನೋಡ್ಬೋ ನೋಡಿರ್ಬೋದು ಮದ್ವೆಲೆಲ್ಲ ನೀವು, ಎಲ್ಲ ವೈಟ್ ವೈಟ್ ಹಾಕೊಂಡಿದ್ರು ಅವರು. ಸೊ ಇದು ಸೀರೆ ಎಲ್ರಿಗೂ ಸೀರೆ ಮತ್ತೆ ಆ, ಎಲ್ರಿಗೂ ನಮ್ಮ ಕಾವ್ಯ, ಲಚ್ಚಿ ಅವರಮ್ಮ ಮತ್ತೆ ನಮ್ಮ ರಾಣಿ ಎಲ್ರಿಗೂ ಸೀರೆ ಕೊಟ್ಟಿದ್ದಾರೆ. ನಮ್ಮ ಕೋಟಿ ಬ್ರೋ ವೈಫ್ ಅವ್ರು ಎಲ್ಲರಿಗೂ ಬಂದಿದೆ, ಮುಟ್ಟಿದೆ, ತಲುಪಿದೆ ನಿಮ್ದೆಲ್ಲ. ಸೊ ನಮ್ಗೇನ್ ಬೇಡ ಅಂದ್ವಿ, ನೀವೆಲ್ಲ ನಮ್ಮ ಮನೆಯವರೆಲ್ಲ ತಗೊಳ್ಳಿ ಅಂತೇಳಿ ಫೋರ್ಸ್ ಮಾಡಿ ಕೊಟ್ಟಿರೋದು. ಚೆನ್ನಾಗಿದೆ ಸೀರೆ, ಇಷ್ಟ ಆಯ್ತು ಇದು ನನ್ಗೆ. ನೆಕ್ಸ್ಟ್ ಇದನ್ನ ಸದ್ಯ ಇವಾಗೇನ್ ಬ್ಲೌಸ್ ಹೊಲ್ಸಲ್ಲ, ನೆಕ್ಸ್ಟ್ ಹೊಲಿಸ್ತೀನಿ, ಇವಾಗ ಬೇಡ. ಹಾಗೆ ಇದು ನಮ್ಮ ಮನೆ ಓಪನಿಂಗ್ ಅಲ್ಲಿ ನಮ್ಮ ದೊಡ್ಡಮ್ಮ ಅವ್ರು ಕೊಟ್ಟಿರೋದು, ನಮ್ಮ ಶಾಂತ ಸಿಸ್ಟರ್ ಏನಿದಾರಲ್ವಾ ಅವ್ರು, ಅವರಪ್ಪ ಅಮ್ಮ ಅವ್ರು ಕೊಟ್ಟಿರೋದು. ಚೆನ್ನಾಗಿದೆ, ಇದು ಕೂಡ ನಂಗೆ ಇಷ್ಟ ಆಯ್ತು. ಈ ಕಲರ್ ನನ್ನ ಹತ್ರ ಇತ್ತು ಅನ್ಸುತ್ತೆ, ಇತ್ತ ಇದೆಯಾ? ಇದೆ ಆಲ್ಮೋಸ್ಟ್ ಎಲ್ಲ ಡಬ್ ಡಬಲ್ ಕಲರ್ಸ್ ಇದೆ ಫ್ರೆಂಡ್ಸ್ ನನ್ನ ಹತ್ರ. ಇದು ಕೂಡ ಚೆನ್ನಾಗಿದೆ, ಒಂಥರ ಕಾಟನ್, ಸೂಪರ್ ಆಗಿದೆ ಸೀರೆ, ನಂಗೆ ಇಷ್ಟ ಆಯ್ತು. ಸೊ ಇದನ್ನು ಒಂದ್ ಸ್ವಲ್ಪ ಸ್ಟಿಚ್ ಮಾಡ್ಸೋಣ ಅನ್ಕೊಂಡಿದೀನಿ. ಯಾಕೆ ಅಂದ್ರೆ ಎರಡ್ ಮದುವೆ ಇದಲ್ವಾ ಇದಾವಲ್ವಾ ಫ್ರೆಂಡ್ಸ್, ಈಗ ಎರಡ್ ಮದ್ವೆಗೂ ಸೀರೆ ಬೇಕಲ್ವಾ? ಸೊ ಹಂಗಾಗಿ ಎರಡ್ ಮದ್ವೆಗೂ ಹೊಲ್ಸ್ಬೇಕು. ಇದು ಬಂದ್ಬಿಟ್ಟು ನಮ್ಮ ಹನಿ ಬ್ರೋ ಅವರ ಸಿಸ್ಟರ್ ಅನು ಅವ್ರಿದಾರಲ್ವಾ, ಅವ್ರು ಕೊಟ್ಟಿದ್ದು ಮದ್ವೆ ಮನೆ ಓಪನಿಂಗ್ಲಿ. ಇದು ಕೂಡ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ನಾನು ಇದನ್ನ ಲೆಹೆಂಗಾ ಹೊಲ್ಸ್ಬೇಕು ಅನ್ಕೊಂಡೆ, ಬಟ್ ಬೇಡ ಇರ್ಲಿ ನೋಡೋಣ ಅಂತ ಸುಮ್ನೆ ಆಗಿದ್ದೀನಿ. ನೋಡ್ತೀನಿ ನೆಕ್ಸ್ಟ್ ಆದ್ರೆ ಲೆಹೆಂಗಾ ಹೊಲ್ಸೋದಾದ್ರೆ ಲೆಹೆಂಗಾ ಹೊಲ್ಸ್ತೀನಿ, ಇಲ್ಲಾಂದ್ರೆ ಬ್ಲೌಸ್ ಹೊಲ್ಸ್ಬಿಡ್ತೀನಿ. ಚೆನ್ನಾಗಿದೆ ಇದು ಕೂಡ, ನಂಗೆ ಇದು ಕೂಡ ತುಂಬಾನೇ ಇಷ್ಟ ಆಯ್ತು ನಂಗೆ. ಇದು ಇದು ನಾನು ನಿಮ್ಗೆ ತೋರ್ಸಿಲ್ಲ ಅಲ್ವಾ, ಇದು ಮೊನ್ನೆ ನಾವು ಗೌರಿ ಹಬ್ಬ ಏನ್ ಮಾಡಿದ್ವಲ್ಲ ಹಿರಿಯರ್ ಪೂಜೆಗೆ ಅಂತ ತಂದಿರೋದು. ಇದು ಕೂಡ ಚೆನ್ನಾಗಿದೆ. ಮೊನ್ನೆ ನಾನು ಆ ದೇವ್ ಮನೆ ದೇವ್ರಿಗೇನು ಹೋಗಿದ್ವಲ್ವಾ ನಾವು, ಆವಾಗ ಆಗ್ಲೇ ವೇರ್ ಮಾಡಿದ್ದೆ. ಹೊಸದಲ್ವಾ, ದೇವಸ್ಥಾನಕ್ಕೆ ಹೋದಾಗ ಹೊಸದು ಉಟ್ಕೋಬೇಕು ಅಂತೇಳಿ ಹೊಸದು ಉಟ್ಕೊಂಡಿದ್ದೆ ನೋಡಿ. ಇದು ಚೆನ್ನಾಗಿದೆ. ಇದೇ ತರ ನಮ್ಮ ರಾಣಿಗೂ ಒಂದ್ ತಗೊಂಡಿದ್ದೀನಿ ನಾನು. ನಾಳೆ ನೆಕ್ಸ್ಟ್ ಅವಳು ಪ್ರೆಗ್ನೆಂಟ್ ಅಲ್ವಾ, ಸೊ ಈಗಾಗ್ಲೇ ಸೆವೆನ್ ಮಂತ್ಸ್ ನಡೀತಾ ಇದೆ. ಸೊ ಅವಳ್ದು ಸೀಮಂತ ಮಾಡೋಣ ಅಂತ ಅನ್ಕೊಂಡ ಅನ್ಕೊಂಡಿದೀನಿ. ತಮ್ಮನೂ ಕೇಳ್ತಾ ಇದ್ದಾನೆ. ಬಟ್ ಲಾಸ್ಟ್ ಟೈಮ್ ಎಲ್ಲ ಫಸ್ಟ್ ಬೇಬಿಗೆಲ್ಲ ಮಾಡಿರ್ಲಿಲ್ಲ, ಮತ್ತೆ ಈಗೇನೋ ಮಾಡ್ಬಾರ್ದು ಅಂತ ಇದ್ದಾರೆ. ನಾನೊಂದ್ ನಾಲ್ಕು ಜನ ನಾಲ್ಕು ಜನದ ಹತ್ರ ತಿಳ್ಕೊಂಡು ಮಾಡೋಣ ಅಂತ ಅನ್ಕೊಂಡಿದೀನಿ. ನೋಡೋಣ, ಇನ್ನು ನೆಕ್ಸ್ಟ್ ಅದೊಂದು ಫಂಕ್ಷನ್ ಬರುತ್ತೆ ನಮ್ಮ ಮನೇಲಿ. ಹಾಗೆ ನೆಕ್ಸ್ಟ್ ಚೆನ್ನಾಗಿದೆಯಾ? ಇದು ಬಂದ್ಬಿಟ್ಟು ಗ್ರೀನ್ ಬಾರ್ಡರ್ ಇದೆ, ಗ್ರೀನ್ ಬಾರ್ಡರ್ ಬ್ಲೌಸ್ ಕೂಡ ಈ ತರ ಗ್ರೀನೇ ಬಂದಿದೆ, ಚೆನ್ನಾಗಿದೆ. ಇದು ಯಾರು ಕೊಟ್ಟಿರ್ಬೋದು ಗೊತ್ತಾ? ಈಗ ನಿಮ್ಗೇನಾದ್ರು ಗೊತ್ತಾ? ಹ್ಮ್, ಹೇಳ್ತೀನಿ ಕೇಳಿ. ಇದು ನಮ್ಮ ಸರಸ್ವತಿ ಅಕ್ಕ ಕೊಟ್ಟಿರೋದು. ನೋಡಿ ಎಷ್ಟು ಚೆನ್ನಾಗಿದೆ.
Pink pink green combination ತುಂಬಾನೇ ಚೆನ್ನಾಗಿದೆ ಇದು. ನಿನ್ಗೆ ಇದು ಚೆನ್ನಾಗಿ ಕಾಣಿಸುತ್ತೆ ಕಲರ್ ಅಂತೇಳಿ ತಂದೆ ಅಂತ ಹೇಳಿದ್ಲು ನಮ್ಮಕ್ಕ. ಸೊ ಇಷ್ಟ ಆಯ್ತು ಈ ಕಲರ್ ಕೂಡ. ಸೊ ಇದನ್ನು ಒಂದು ಸ್ಟಿಚ್ ಮಾಡ್ಸೋಣ ಅಂತ ಅನ್ಕೊಂಡಿದೀನಿ. ಇದನ್ನ ಒಂದ್ ಸ್ವಲ್ಪ ಸ್ಟಿಚ್ ಮಾಡಿಸಿ ಸ್ವಲ್ಪ ಗೊಂಡೆ ಹಾಕ್ಸ್ಬೇಕು. ಆ, ಅಂದ್ರೆ ಸ- ಸೀರೆ ಗೊಂಡೆ ಎಲ್ಲ ಕಟ್ಸ್ಬಿಟ್ಟು ಒಂದ್ ಸ್ವಲ್ಪ ಬ್ಲೌಸ್ ಎಲ್ಲ ಡಿಸೈನ್ ರೆಡಿ ಮಾಡ್ಸೋಣ ಅಂತ ಅನ್ಕೊಂಡಿದೀನಿ. ಆರಿ ವರ್ಕ್ಸ್ ಏನಾದ್ರು ಹಾಕ್ಸೋಣ ಮದ್ವೆಗಲ್ವಾ, ಆ, ಹಂಗಂತ ಪ್ಲಾನ್ ಇದೆ. ಬಟ್ ಪೈಸಾ ಪೈಸಾ ತುಂಬಾ ಪೈಸಾ ಇದು. ನೆಕ್ಸ್ಟ್ ಇದು ಚೆನ್ನಾಗಿದೆಯಾ? ಇದು ಯಾರು ಕೊಟ್ಟಿರೋದು ಗೊತ್ತಾ? ಇದು ಯಾರು ಕೊಟ್ಟಿರೋದು? ಇದು ಇದು ಒಬ್ರು ಅಕ್ಕ ಕೊಟ್ಟಿರೋದು, ನನ್ನ ಫ್ರೆಂಡ್ ಅವಳು, ಅವಳು ಕೊಟ್ಟಿರೋದು. ಚೆನ್ನಾಗಿದೆ. ಹ್ಮ್. ಇಷ್ಟ ಆಯ್ತಲ್ವಾ? ಸೊ ಇದು ಒಂದು ಹೊಲ್ಸ್ಬೇಕು. ಆಯ್ತು, ಹೊಲ್ಸ್ಬೇಕು, ಎಲ್ಲ ಹೊಲ್ಸ್ಬೇಕು. ಹೊಲ್ಸ್ಬೇಕಂದ್ರೆ ಪೈಸಾ ಎಲ್ಲಿ, ಎಲ್ಲದಕ್ಕೂ ಪೈಸಾ ಬೇಕಲ್ವಾ? ಹ್ಮ್. ಇದು ಯಾರು ಕೊಟ್ಟಿರೋದು ನೋಡಿ. ಕಲರ್ ಅಂತ ನಂಗೆ ನಿಜವಾಗ್ಲೂ ತುಂಬಾನೇ ಇಷ್ಟ ಆಯ್ತು ಇದು ನಂಗೆ. ಹ್ಮ್. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಇದು. ಇದು ಒಂಥರ ಗ್ರೀನ್. ಲಾಸ್ಟ್ ಟೈಮ್ ನನ್ನ ಹತ್ರ ನಮ್ಮ ನಮ್ಮ ಮೈದ್ನಾರ್ ಮನೆ ಓಪನಿಂಗ್ ಅಲ್ಲಿ ಆ, ಈ ತರ ಕಲರ್ ಇದೆ ಸೀರೆ ನನ್ನ ಹತ್ರ. ಅಂದ್ರೆ ಫುಲ್ ಪ್ಲೇನ್ ಇದೆ. ಪ್ಲೇನ್ ಅಂದ್ರೆ ಈ ತರ ಸೇಮ್ ಇದೇ ತರ ಡಿಸೈನೇ, ಬಟ್ ಈ ತರ ಡಬಲ್ ಕಲರ್ ಏನ್ ಬಂದಿಲ್ಲ. ಹ್ಮ್ ಚೆನ್ನಾಗಿದೆ ಅದು, ಅದನ್ನು ತುಂಬಾನೇ ಚೆನ್ನಾಗಿದೆ. ಸಾಫ್ಟ್ ಸಿಲ್ಕ್ ತರ ಬರುತ್ತೆ ಅದು ಒಂಥರ ಸಖತ್ತಾಗಿತ್ತು. ಅದು ಬ್ಲೌಸ್ ಕೂಡ ತುಂಬಾನೇ ಚೆನ್ನಾಗಿ ಹೊಲ್ಸಿದ್ದೆ. ಬೇರೆ ಕ್ಲಾತ್ ಎಲ್ಲ ತಗೋಬಿಟ್ಟು ಹೊಲ್ಸಿದ್ದೆ, ಅದು ಚೆನ್ನಾಗಿತ್ತು. ಬಟ್ ಇದು ಮಾತ್ರ ನಂಗೆ ನಿಜವಾಗ್ಲೂ ಇಷ್ಟ ಆಯ್ತು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು. ಇದು ಯಾರು ಕೊಟ್ಟಿದ್ದು ಗೊತ್ತಾ? ನಾಳೆ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ನನ್ನ ತಮ್ಮ ಹರೀಶ್ ಏನಿದಾನಲ್ವಾ, ಅವನ್ ಫ್ರೆಂಡ್ ಹರೀಶ್ ಅಂತ ಇದ್ದಾನೆ. ಲಾಸ್ಟ್ ನಮ್ಮ ಹನಿ ಬ್ರೋ ಮದ್ವೆಗೆಲ್ಲ ಬಂದಿದ್ರು ಅವರು, ಫ್ರೆಂಡ್ಸ್ ಎಲ್ರು ಬಂದಿದ್ರು. ಅವನ್ ಮದ್ವೆ ಇದೆ, ಅವನ್ ಕೊಟ್ಟಿರೋದು ಸೀರೆ ಆ, ನಂಗೆ ಅಂತೇಳಿ. ಚೆನ್ನಾಗಿದೆ ಅಲ್ವಾ? ಇದು ಕೂಡ ಬ್ಲೌಸ್ ಸ್ಟಿಚ್ ಮಾಡಿಸ್ತೀನಿ. ಚೆನ್ನಾಗಿದೆ, ನಂಗಿದು ಇಷ್ಟ ಆಯ್ತು ನಿಜ, ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ ಇದು. ಆಮೇಲೆ ಮಾಡ್ಸೋಣ. ನೋಡಿ ಇದು ಬ್ಲೌಸು. ಮತ್ತೆ ಈ ಬ್ಲೌಸ್ಗೂ ಮತ್ತೆ ನಾನು ಒಂದ್ ಸ್ವಲ್ಪ ಏನಾದ್ರು ವರ್ಕ್ ಮಾಡ್ಸೋಣ ಅಂತ ಅನ್ಕೊಂಡಿದ್ದೀನಿ. ಸಿಲ್ವರ್ ಕಲರ್ ವರ್ಕ್ ಏನಾದ್ರು ಮಾಡ್ಸೋಣ ಅಂತ ಅಲ್ವಾ? ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ? ಚೆನ್ನಾಗಿದೆಯಾ? ಸೌಕಾರ್ ಸೌಕಾರ್ ಬ್ರೋ ಕೊಡ್ಸಿರೋದು ಅವ್ರನ್ನೆಲ್ಲ. ಆಕ್ಚುಲಿ ಅವರೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ, ನಮ್ಮ ತಮ್ಮನ ಫ್ರೆಂಡ್ಸ್ ಎಲ್ಲ ಅವನ್ನ ಸೌಕಾರ್ ಅಂತಾನೆ ಕರೀತಾರೆ. ಆ ಸೊ ಹಂಗಾಗಿ <laughs> ನಮಗೂ ಸೌಕಾರ್ ಸೌಕಾರ್ ಅಂತ ಅಭ್ಯಾಸ ಆಗ್ಬಿಟ್ಟಿದೆ. ಹ್ಮ್ ಇದನ್ನ ಆಮೇಲೆ ನೀಟಾಗಿ ಫೋಲ್ಡ್ ಮಾಡ್ತೀನಿ, ಏನ್ ಅನ್ಕೋಬೇಡಿ.
ನೆಕ್ಸ್ಟ್ ಇನ್ನು ಇನ್ನು ತುಂಬಾ ಇದಾವೆ ಹಂಗೆಲ್ಲ ಸೀರೆ ತೋರಿಸ್ಬೇಕು ಅಂದ್ರೆ. ನಾನು ನಿಮ್ಗೆಲ್ಲ ಒಂದಿನ ತೋರಿಸ್ತೀನಿ ನಮ್ಮ ವಾರ್ಡ್ರೋಬ್ ಕತೆ ಹೆಂಗಿದೆ ಅಂತೇಳಿ. ಆ, ನೋಡಿ ಇಷ್ಟಿದೆ ಇವತ್ತಿಂದು, ಚೆನ್ನಾಗಿದೆ. ಎಲ್ಲ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸ್ಬಿಟ್ಟು ಮತ್ತೆ ಆಮೇಲೆ ಬ್ಲೌಸ್ ಸ್ಟಿಚ್ ಮಾಡ್ಸಿರೋದು ಹೇಳ್ತೀನಿ ನಾನು ನಿಮ್ಗೆ, ಎಲ್ಲಿ ಮಾಡಿಸ್ದೆ ಹೆಂಗ್ ಮಾಡಿಸ್ದೆ ಅಂತೇಳಿ ನೋಡ್ತೀನಿ. ಬಜೆಟ್ ಬಜೆಟ್ ತುಂಬಾ ಆಗುತ್ತೆ ಇದಕ್ಕೆ, ಫೈನಾನ್ಷಿಯಲಿ ತುಂಬಾ ಕ್ರಿಟಿಕಲ್ ಪೊಸಿಷನ್ ಇದೆ ನಮ್ದಾದ್ರೆ ಈಗ. ಸೊ ಹಂಗಂತ ಯಾವ್ದು ಬಿಡೋ ಹಂಗಿಲ್ಲ. ಹ್ಮ್, ನೋಡ್ತೀನಿ, ನೋಡ್ಬಿಟ್ಟು ನಾನು ನಿಮ್ಗೆಲ್ಲ ಮತ್ತೆ ಏನೇನ್ ಮಾಡ್ದೆ ಅಂತ ಹೇಳ್ತೀನಿ, ಓಕೆನಾ? ನೋಡಿದ್ರಲ್ಲ ಇಷ್ಟೊತ್ತು ನನ್ನ ವೀಡ್ ಸೀರೆಗಳಾಗಿರ್ಬೋದು, ನಮ್ಮ ಫ್ಯಾಮಿಲಿ ಸ್ವಲ್ಪ ಏನೋ ಪೆತ ಮಾಡೋ ಆಗಿರ್ಬೋದು, ಹ್ಮ್, ಸ್ವಲ್ಪ ಏನೋ ಅಲ್ಲಿ ಬೇಜಾರ್ ಮಾಡ್ದೆ ಅನ್ಸುತ್ತೆ. ಇಷ್ಟೊತ್ತು ನಮ್ಮ ಫ್ಯಾಮಿಲಿ ಬಗ್ಗೆ ಹೇಳ್ದೆ, ಇನ್ನು ತುಂಬಾ ಹೇಳಿಲ್ಲ ನಾನು, ಹೇಳ್ತೀನಿ ಮತ್ತೆ ನೆಕ್ಸ್ಟ್ ನಿಮ್ಗೆ. ಆ, ಸ್ವಲ್ಪ ಏನೋ ಬೇಜಾರ್ ಮಾಡಿದೆ ಅನ್ಸುತ್ತೆ, ಬೇಜಾರಾಗಿದ್ರೆ ಸಾರಿ, ನಂಗಂತೂ ಬೇಜಾರಾಯ್ತು, ಯಾಕಂದ್ರೆ ನೆನ್ಸ್ಕೊಂಡೆ ನಾನು ಅವ್ರನ್ನೆಲ್ಲ, ಅವ್ರು ಇರ್ಬೇಕಿತ್ತು ಅಂತೇಳಿ. ಇರ್ಲಿ, ನೆಕ್ಸ್ಟ್ ಮತ್ತೆ ನಾನು ಅವರು ಕಂಟಿನ್ಯೂ ಮಾಡ್ತೀನಿ ನಾನು ಅದ್ರ ಬಗ್ಗೆ ಎಲ್ಲ ನಿಮ್ಗೆ ಯಾವಾಗಾದ್ರೂ, ಸರಿನಾ? ಹ್ಮ್. ಮತ್ತೆ ನಾನು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಏನೇನೆಲ್ಲ ಮಾಡ್ತಿದೀವಿ, ಹೆಂಗೆಲ್ಲ ನಡೀತಾ ಇದೆ ನಮ್ಮನೇಲಿ ಜಗಳ ಅದು ಇದು ಅಂತೇಳಿ, ಓಕೆನಾ ಫ್ರೆಂಡ್ಸ್? ಇಷ್ಟ ಆದಲ್ಲಿ ನಿಮ್ಗೆ ನನ್ನ ವಿಡಿಯೋ ಎಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೀಗೆ ನಾ ಸಪೋರ್ಟ್ ಮಾಡ್ತಾ ಇರಿ ನನಗೆ. ನಾನು ಇನ್ನು ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಸ್ ಎಲ್ಲ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಕಂಟೆಂಟ್ ವಿಡಿಯೋಸ್ ಆಗಿರ್ಬೋದು ಹ್ಮ್. ಇದಾವೆ ನನ್ನ ತಲೆಯಲ್ಲಿ ತುಂಬಾ ಇದಾವೆ, ಬಟ್ ನನ್ಗೆ ಅಷ್ಟೊಂದು ಪುರ್ಸೊತ್ತಿಲ್ಲ. ಮಾಡ್ಬೇಕು, ಮಾಡ್ತೀನಿ, ಬಟ್ I support ಮಾಡ್ತಾ ಇರಿ, ಓಕೆನಾ? ಓಕೆನಾ ಫ್ರೆಂಡ್ಸ್? ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Khushi daily vlogs. ಮತ್ತೆ ನಾನು ನಿಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಓಕೆನಾ? Bye friends.